ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಇವತ್ತು ನಾನು ನಮ್ಮ ಕುಟುಂಬದ ಮನೆ ಕೆದುಂಬಾಡಿ ತರವಾಡು ಮನೆ ಅಂತ ಹೇಳ್ತೀವಲ್ಲ, ಅಲ್ಲಿಗೆ ಹೋಗಿದ್ವಿ, ಕೆದುಂಬಾಡಿ ಮಂಜೇಶ್ವರ. ಸೊ ಇಲ್ಲಿ ಅಲ್ಲಿನ ದೈವಗಳು ಇದು ಅಣ್ಣಪ್ಪ ಪಂಜುರ್ಲಿ, ಕುಪ್ಪೆಟ್ಟು ಪಂಜುರ್ಲಿ ಕಲ್ಲುಟ್ಟಿ, ವರ್ಣರ ಪಂಜುರ್ಲಿ ಕಲ್ಲುಟ್ಟಿ, ಹಾಗೆ ಗುಳಿಗ ದೈವ. ಇದು ನಮ್ಮ ಕುಟುಂಬದ ದೈವಗಳು. ಇಲ್ಲಿ ಪ್ರತಿ ವರ್ಷವೂ ಕೋಲ ಎಲ್ಲ ನಡೆಯುತ್ತೆ, ಸಂಕ್ರಮಣ ಪೂಜೆ, ಅಗಿಲು ಸೇವೆ ಎಲ್ಲ ನಡೆಯುತ್ತೆ. ಸೊ ಅಲ್ಲಿಂದ ನಾವು ಗದ್ದೆ ಕಡೆ ಹೊರಟ್ವಿ. ಅಲ್ಲಿ ಆಟಿದ ಒಂಜಿ ದಿನ ಹಾಗೆ ಕೆಸರು ಕಂಡಡು ಗೊಬ್ಬುಗ ಅನ್ನುವ ಕಾರ್ಯಕ್ರಮ ನಡೆಯುತ್ತಾ ಇರುತ್ತೆ. ಅಂದರೆ ಕೆಸರಲ್ಲಿ ಎಲ್ಲ ಆ ಗೇಮ್ಸ್ ಎಲ್ಲ ಇರುತ್ತೆ. ಸೊ ನೋಡುವ ಅಂತೇಳಿ ನಾನು ನನ್ನ ಹಸ್ಬೆಂಡು ನಡ್ಕೊಂಡು ಹೋಗ್ತಾ ಇದ್ದೇವೆ ತೋಟದ ಸೈಡಿಂದ. ಇದು ಗದ್ದೆಯಲ್ಲಿ ನಡೆಯುತ್ತೆ ಪ್ರೋಗ್ರಾಮು. ಹಾಗೆ ನಾವು ಹೋಗ್ತಾ ಇದ್ದೀವಿ ಅಲ್ಲಿಗೆ. ಸ್ವಲ್ಪನೇ ಇರೋದು ಮನೆಯಿಂದ.
ಪದ್ಮಿನಿ ಕೊಂಡಣ ತಿಮರ ಚಟ್ನಿ, ದಿವಾಕರ್ ಬಜಪೆ ಚೀಪದಡ್ಡೆ, ದೀಕ್ಷಿತ್ ಸುತ್ತದ ಜಪ್ಪು ಮರುವಾಯಿ ಪುಂಡಿ, ಗೀತಾಕ್ಷಿ ಕೊಲ್ಯ ಗುಂಡಿಯಪ್ಪ, ನಾರಾಯಣ ಪೂಜಾರಿ ಕೆದುಮಾಡಿ ಪಕ್ಕ ಅಗ್ಲ ಇಲ್ಲದ ಒಟ್ಟು ಸೇರಿದು ಬೊಂಬೆದ ಉಪ್ಪು ಕರಿ, ಪೆಲಕಾಯಿ ಗಾರಿಗೆ, ಪೆಲಕಾಯಿದ ಪಾಯಸ, ಅಂಜನೆ ಗೋಪಾಲ್ ಕೋಟ್ಯನ್ ಉರ್ವ ಪಕ್ಕ ಇಲ್ಲದ ಸೇರಿದ ಕಡಲೆ ಬೆಲ್ಯಾರು, ಅಂಚನೆ ಎತ್ತಿ ಚಟ್ನಿ, ಮಲ್ಲಿಕಾ ಸಂತೋಷ್ ಪಟ್ಟೂರಿ ಮೇರೆ ಪನ್ನೀಲ ಪಕ್ಕ ಪದಂಗಿ ಸುಕ್ಕ, ಅಂಚನೆ ವಿದ್ಯಾ ಲಕ್ಷ್ಮೀ ಗುಡ್ಡೆ.
ಹಾಗೆ ಇಲ್ಲಿ ಎಲ್ಲರೂ ಮಕ್ಕಳಾಗಿ ಕೆಸರಲ್ಲಿ ಆಟ ಆಡ್ತಾ ಇದ್ದಾರೆ. ನಾನು ಗೇಮ್ ಆಡಲಿಕ್ಕೆ ಹೋಗಿಲ್ಲ, ಮೇಲೆ ನಿಂತು ನೋಡ್ತಾ ಇದ್ವಿ.
ಬತ್ತಾರೆ ಬತ್ತಾರೆ ಬತ್ತಾರೆ.
ಚಿಕ್ಕಮ್ಮ ಚಿಕ್ಕಪ್ಪ ಕೂಡ ಬಂದರು ಅಲ್ಲಿಗೆ.
ಪತ್ರ ಬತ್ತಲೆ ಮೂಲ ಓಣಿ ರಿಬ್ಬನ್ ಹಾಕಲಿ ಒಳ್ಳೆ ಬಲ್ ಬತ್ತಲೆ ಬಲೆ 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 ಬಲೆ. ಅಲ್ಲ ಅಲ್ಲ ಅಲ್ಲ, ಆ ಬರೀರಿಗೆ ಅಲ್ಲ ಬರೀರಿಗೆ ಲಕ್ಕಲೆ ಲಕ್ಕಲೆ ಬಲೆ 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 ಬಲೆ. ಪ್ರೈಸ್ ಉಂಟು, ಪ್ರೈಸ್ ಉಂಟು, ಬಲೆ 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 ಬಲೆ. ಉಂಟು ಉಂಟು ಉಂಟು, ಬಲೆ ಅಲ್ಲ ಪೂರ್ತಿ ಒಳ್ಳೆ ಬೇಗ.
ಬೇರೆ ಬೇರೆ ರೀತಿಯ ಗೇಮ್ಸ್ ಇತ್ತು. ಇದು ಕಾಲಿಗೆ ಬಟ್ಟೆ ಕಟ್ಟಿ ಇಬ್ಬರು ಒಟ್ಟಿಗೆ ಓಡುವಂತಹ ಗೇಮು. ಹಾಗೆ ಮನೆಯವರೆಲ್ಲ ಜಾಯಿನ್ ಆದರು. ಅತ್ತಿಗೆ, ಅಪ್ಪ, ಅಮ್ಮ, ಮಗು ಎಲ್ಲರೂ ಒಟ್ಟಿಗೆ ಜಾಯಿನ್ ಆದರು. ಅವರು ಲೇಟ್ ಬಂದಿದ್ದು ಸ್ವಲ್ಪ.
ಹಾಗೆ ಇದು ಒಂದು ಗೇಮ್ ನೋಡಿ, ಅಡಿಕೆಯ ಹಾಳೆ ಬರುತ್ತಲ್ಲ, ಅದರಲ್ಲಿ ಕೂತ್ಕೊಂಡು ಒಬ್ಬರು ಎಳ್ಕೊಂಡು ಹೋಗಲಿಕ್ಕೆ. ಇದನ್ನು ಮಕ್ಕಳು ಮಾಡಿದರು, ಹಾಗೆ ಗಂಡಸರು ಮಾಡಿದರು ಬೇರೆ, ಇನ್ನು ಆಮೇಲೆ ಹೆಂಗಸರು ಕೂಡ ಮಾಡಿದರು ಇದು ಗೇಮ್ನ. ಮಕ್ಕಳಂತೂ ನೀರಲ್ಲಿ ಆಟ ಆಡಿದ್ದೇ ಆಡಿದ್ದು. ಅಂದರೆ ಈ ಟೈಮಲ್ಲಿ ಯಾರೂ ಬೈಯಲ್ಲ ಅಲ್ವಾ ಮಕ್ಕಳನ್ನ, ಹಾಗೆ.
ಆಡನಡೆ ನಾಡೆ ನಾಡೆ ನಡೆ ನಾಡೆ ನಾನ ಆ ಬುಡಿಯರಿಗೆ ಆ ಬುಡಿಯರಿಗೆ.
ಹಾ, ಬರಡು ಬರಡು.
ಇಲ್ಲಿ ಹೆಂಡತಿ ಕೂತ್ಕೊಂಡಿರ್ತಾರೆ, ಗಂಡ ಎಳ್ಕೊಂಡು ಹೋಗಬೇಕು. ನಮ್ಮ ತರವಾಡು ಮನೆಯಲ್ಲಿ ಇದು ಫಸ್ಟ್ ಟೈಮ್ ಈ ಥರ ಪ್ರೋಗ್ರಾಮ್ ಆಗೋದು, ಆಟಿಡೊಂಜಿ ದಿನ ಹಾಗೆ ಕೆಸರು ಗದ್ದೆದು. ಆದರೆ ಎಲ್ಲರೂ ತುಂಬ ಸಪೋರ್ಟ್ ಮಾಡಿದರು, ಹಾಗೆ ತುಂಬಾ ಚೆನ್ನಾಗಿ ಆಗಿತ್ತು ಆ ಪ್ರೋಗ್ರಾಮು. ಇದು ಬಾಲ್ ಪಾಸ್ ಮಾಡುವ ಗೇಮು, ಮಕ್ಕಳು ಆಡೋದು. ಒಬ್ಬರಿಂದ ಒಬ್ಬರಿಗೆ ಬಾಲ್ನ ಪಾಸ್ ಮಾಡಿಕೊಂಡು ಹೋಗೋದು. ಇದು ಗೇಮು ಮ್ಯೂಸಿಕಲ್ ಚೇರ್. ಆದರೆ ಇಲ್ಲಿ ಚೇರ್ ಇಲ್ಲ, ಮಕ್ಕಳನ್ನ ನಿಲ್ಲಿಸಿ ಅವರ ಕೈನ ಹಿಡ್ಕೊಂಡು ನಿಲ್ಲೋಕ್ಕೆ. ಅಂದರೆ ಚೇರ್ ಇಡಲಿಕ್ಕೆ ಆಗೋದಿಲ್ಲ ಅಲ್ಲ ಕೆಸರಲ್ಲಿ, ಅದಕ್ಕೋಸ್ಕರ ಆ ಥರ ಮಾಡಿಸಿದ್ದಾರೆ. ಹಾಗೆ ಮಧ್ಯಾಹ್ನ ಆಗ್ತಾ ಬಂದಿತ್ತು, ಹಾಗೆ ಗೇಮ್ಸ್ನ ನಿಲ್ಲಿಸಿ ಎಲ್ಲರೂ ಊಟಕ್ಕೆ ಹೋಗ್ತಾ ಇದ್ದೀವಿ ನಮ್ಮ ತರವಾಡು ಮನೆಗೆ. ಈ ಮಗು ಒಂದು ನೀರಲ್ಲಿ ಮಲಗಿದ ರೀತಿ ನೋಡಿ ಅಂತೆ.
ಹಾಗೆ ಇಲ್ಲಿ ಪ್ರತಿಯೊಬ್ಬರು ಮಹಿಳಾ ಸದಸ್ಯರು ಒಂದೊಂದು ತಿಂಡಿ ಪದಾರ್ಥ ಹೀಗೆ ಐಟಮ್ನ ಮಾಡಿ ತರಲಿಕ್ಕಿತ್ತು. ಹಾಗೆ ಎಲ್ಲರೂ ಒಂದೊಂದನ್ನು ಮಾಡಿ ತಂದಿದ್ದರು. ತುಂಬ ಐಟಮ್ ಇತ್ತು. ನಾನು ಕಣಿಲೆ ಪದಿಂಗಿ ಮಾಡಿ ತಗೊಂಡೋಗಿದ್ದೆ. ಹಾಗೆ ಮರುವಾಯಿ ಪುಂಡಿ, ಹಾಗೆ ಸಿಹಿ ಅಡ್ಡೆ, ಚಟ್ನಿಗಳು, ಬೇರೆ ಬೇರೆ ರೀತಿಯ ಚಟ್ನಿಗಳಿತ್ತು, ಕೋಳಿ ಸುಕ್ಕ ಇತ್ತು. ಹಾಗೆ ತುಂಬ ಐಟಮ್ಗಳಿದ್ವು. ಎಲ್ಲರೂ ಅವರ ಇಷ್ಟದಂತೆ ಮಾಡ್ಕೊಂಡು ಬಂದಿದ್ದರು. ಮಾಡಲೇಬೇಕು ಅಂತ ಏನು ಫೋರ್ಸ್ ಮಾಡಿರಲಿಲ್ಲ. ನಿಮಗೆ ಇಷ್ಟ ಆದರೆ, ಸಾಧ್ಯ ಆದರೆ ಮಾಡ್ಕೊಂಡು ಬನ್ನಿ ಅಂತ ಹೇಳಿದರು. ಹಾಗೆ ತುಂಬ ಜನ ಮಾಡ್ಕೊಂಡು ಬಂದಿದ್ದರು ಕೂಡ. ತುಂಬಾ ಐಟಮ್ ಇತ್ತು. ಹಾಗೆ ಪ್ಲೇಟಲ್ಲೂ ಕೂಡ ಅಷ್ಟೇ ತುಂಬಾ ಇತ್ತು. ತಿನ್ನೋಕ್ಕಂತೂ ಸಾಕು ಸಾಕಾಗೋಯಿತು ನಮಗೆ, ಹೊಟ್ಟೆ ಫುಲ್ಲಾಗೋಯಿತು. ಹಾಗೆ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ವಿಡಿಯೋಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಪೋರ್ಟ್ ಮಾಡಿ. ಹಾಗೆ ಎಲ್ಲರೂ ಊಟ ಎಲ್ಲ ಮಾಡಿ ಮತ್ತೆ ಗದ್ದೆ ಕಡೆ ಹೊರಟ್ವಿ. ಮತ್ತು ಅಲ್ಲಿ ಗೇಮ್ಸ್ ಎಲ್ಲ ಬಾಕಿ ಇತ್ತು. ಈ ಗೇಮ್ ಅಂತೂ ತುಂಬಾ ಫನ್ನಿಯಾಗಿತ್ತು. ಕಣ್ಣಿಗೆ ಬಟ್ಟೆ ಕಟ್ಟಿ ಮಣ್ಣಿನ ಮಡಿಕೆಯನ್ನು ಒಡೆಯೋದು. ಅಂದರೆ ಅವರು ಎಲ್ಲೆಲ್ಲೋ ಹೋಗ್ತಾಯಿದ್ರು. ಕೊನೆಯ ಹುಡುಗ ಅಂತೂ ನಾವು ಕೂತಲ್ಲಿಗೆ ಕೋಲು ಹಿಡ್ಕೊಂಡು ಬಂದಿದ್ದ.
ಅವರೆಲ್ಲ ಇಟ್ಕೊಳ್ಳಿಲ್ಲ ಅಂದರೆ ನಮಗೆ ಹೊಡಿತಿದ್ನೇನು. ನಾವು ಯಾರೂ ಕೆಸರು ಗದ್ದೆಗೆ ಇಳಿದೇ ಇಲ್ಲ, ನಾವು ಮೇಲೆಯಿಂದ ನೋಡ್ಕೊತಾ ಇದ್ವಿ ಅಷ್ಟೇ. ಅಂದರೆ ನಮಗೆ ಹೋಗಿನೂ ಅಭ್ಯಾಸ ಇಲ್ಲ. ಅವರು ಹೋಗೋದು ನೋಡುವಾಗಲೇ ನಮಗೆ ಭಯ ಆಗ್ತಿತ್ತು, ನಡೆಯೋಕ್ಕೆ ಆಗ್ತಾ ಇರಲಿಲ್ಲ. ಇನ್ನು ಗೇಮ್ ಎಲ್ಲಿ ಆಡೋದು ನಾವು, ಹಾಗೆ ಮೇಲಿಂದಲೇ ನೋಡ್ತಾ ಇದ್ವಿ. ಇಲ್ಲಿ ಹಗ್ಗ ಜಗ್ಗಾಟದ ಗೇಮ್ ನಡೀತಾ ಉಂಟು. ಮಹಿಳೆಯರಿಗೆ ಬೇರೆ, ಹಾಗೆ ಪುರುಷರಿಗೆ ಬೇರೆ, ಹಾಗೆ ಮಕ್ಕಳಿಗೆ ಬೇರೆ ಬೇರೆ ಇತ್ತು ಹಗ್ಗ ಜಗ್ಗಾಟ. ಹಾಗೆ ನನ್ನ ಅಣ್ಣನ ಮಗಳು ಕೂಡ ನಾನು ಸಹ ಇಳಿತೇನೆ ಅಂತೇಳಿ ಕೆಸರು ಗದ್ದೆಗೆ ಇಳಿದು ಸಾಹಸ ಮಾಡ್ತಾ ಇದ್ದಾಳೆ. ಭಯ ಕೂಡ ಆಗ್ತಾ ಉಂಟು ಅವಳಿಗೆ. ಎಲ್ಲ ಮಕ್ಕಳು ಆಡುವಾಗ ಅವಳು ಕೂಡ ಆಸೆ ಆಯಿತು ಪಾಪ. ಹಾಗೆ ಇಲ್ಲಿ ಲಾಸ್ಟಿಗೆ ಎಲ್ಲರೂ ಸೇರಿ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಹಾಗೆ ಲಾಸ್ಟಿಗೆ ಸಭಾ ಕಾರ್ಯಕ್ರಮ ಕೂಡ ಇತ್ತು. ರ್ಯಾಂಕ್ ಬಂದ ಮಕ್ಕಳಿಗೆ ಸನ್ಮಾನ ಕೂಡ ಮಾಡಿದರು. ಹಾಗೆ ಗೇಮಲ್ಲಿ ವಿನ್ ಆದವರಿಗೆ ಎಲ್ಲರಿಗೂ ಪ್ರೈಸ್ ಕೂಡ ಕೊಟ್ಟರು. ಹಾಗೆ ಅಡಿಗೆ ಮಾಡಿ ತಗೊಂಡೋದವರಿಗೂ ಕೂಡ ಪ್ರಶಂಸಾ ಪ್ರಶಸ್ತಿ ಕೊಟ್ಟರು. ನಾನು ಕೂಡ ಕಣ್ಣಿಲೆ ಪದಂಗಿ ತಗೊಂಡೋಗಿದ್ದೆ, ಹಾಗೆ ನನಗೆ ಕೂಡ ಪ್ರಶಂಸಾ ಪ್ರಶಸ್ತಿ ಸಿಕ್ಕಿತು. ಇಲ್ಲಿಗೆ ನಾನು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸಿಗುವ ಇನ್ನೊಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.